ಅಲೋ ಅಲೋ ಬ್ರಹ್ಮಾಂಡ ಗುರೂಜಿಗಳಿಲ್ವಾ ಹೋಗಿದಾರೆ ಹೇಳಕ್ಕಪ್ಪ ಇಲ್ಲಮ್ಮ ಅವರು ಒಂಚೂರು ಇದು ಸಿ ಎಂ ಅವ್ರದ್ದು ಏನೋ ಭವಿಷ್ಯ ಹೇಳಿದ್ದಾರೆ ಕುರ್ತಿ ಬಿಡ್ಲಿಲ್ಲ ಅಂದ್ರೆ ಆರೋಗ್ಯ ಕೆಡುತ್ತೆ ಅಂತ ಅದು ಸ್ವಲ್ಪ ಕೇಳ್ಬೇಕೇತ್ತಮ್ಮ ಗೊತ್ತಿಲ್ಲಪ್ಪ ಇದೆಲ್ಲ ಹೋಗಿದ್ದಾರೆ ಕಾರ್ಯಕ್ರಮಕ್ಕೆ ಎಲ್ಲಿ ಹೋಗಿದಾರಮ್ಮ ಅವ್ರನ್ನ ಭೇಟಿ ಆಗ್ಬೇಕಲ್ಲಮ್ಮ ನಾವು ಸಿ ಎಮ್ ದು ಆರೋಗ್ಯ ಹೆಂಗಿದೆ ಏನು ಅಂತ ಕೇಳ್ಬೇಕು ಭಯ ಪಡಸ್ತಾ ಇದ್ದಾರೆ ಅವರು ಬಂದಾನೆ ಹೇಳ್ತೀನಪ್ಪ ಅಲ್ಲಮ್ಮ ಅವರು ಕುರ್ತಿ ಬಿಡ್ಲಿಲ್ಲ ಅಂದ್ರೆ ಏನೋ ಆರೋಗ್ಯ ಕೆಡುತ್ತಂತೆ ಇವ್ರ ಆರೋಗ್ಯ ಹೇಗಿದ್ಯಮ್ಮ ಚೆನ್ನಾಗಿದ್ಯಾ ಆರೋಗ್ಯ ಇವ್ರಿಗೆ ಹಲೋ ಅಲ್ಲಮ್ಮ ಒಬ್ಬ ಮುಖ್ಯಮಂತ್ರಿ ಕುರ್ತಿಲಿ ಕೂತಿರೋರು ಆರೋಗ್ಯದ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಇವ್ರು ಯಾವ ರೀತಿ ಭವಿಷ್ಯ ಹೇಳ್ತಾರೆ ಯಾರ್ದು ಭವಿಷ್ಯ ಹೇಳ್ತಾರೆ ಇವ್ರು ಟಿ ವಿಗಳ ಮುಂದೆ ಕುಂತ್ಕೊಂಡು ಬಾಯ್ ಬಂದಂಗೆ ಮಾತಾಡೋಕೆ ಯಾರಮ್ಮ ಇವ್ರಿಗೆ ಹಕ್ಕು ಕೊಟ್ಟಿರೋದು ಇವ್ರಿಗೆ ಬಂದು ಕೇಳ್ತಾರಲ್ಲ ಭವಿಷ್ಯನ ಅವ್ರಿಗೆ ಭವಿಷ್ಯ ಹೇಳ ಹೇಳಿ ಇವ್ರು ಯಾರ್ಯಾರ್ದೋ ಭವಿಷ್ಯ ಹೇಳಕ್ಕಲ್ಲ ಇವರು ಹೇಳಿರೋ ಭವಿಷ್ಯಗಳು ಎಷ್ಟು ಸತ್ಯ ಆಗಿದೆಯಮ್ಮ ಏನಾದರೂ ನಿಮ್ಮ ಹತ್ರ ಲಿಸ್ಟ್ ಇದ್ರೆ ಕೊಡ್ತೀರಾ ಹಲೋ ನೀವು ಯಾರಮ್ಮ ಮಾತಾಡೋದು ನಿಮ್ಗೆ ಹೆಂಗೆ ಫೋನ್ ಕೊಟ್ಟರು ಅವರು ಫಸ್ಟ್ ಫೋನ್ ಎತ್ತಿದ್ರಲ್ಲ ಅವ್ರು ಮಾತಾಡೋದ್ರಲ್ಲ ಹೌದಮ್ಮ ನಿಮ್ಮ ಕೈಲಿ ಫೋನ್ ಕೊಡೋದಲ್ಲಮ್ಮ ತಾಯಿ ಕೈಲಿ ನಿಮ್ಮ ಮಗ ಅವರು ಭವಿಷ್ಯ ಹೇಳ್ತಾರೆ ಅಲ್ಲಮ್ಮ ಈಗ ನಿಮ್ಗೂ ಮಗ ಇದಾನಲ್ವ ಸಿದ್ದರಾಮಯ್ಯ ಅವರು ನಿಮ್ಗೆ ಮಗಂತರ ಅಲ್ವ ಒಬ್ರು ಆರೋಗ್ಯದ ಬಗ್ಗೆ ಅಷ್ಟು ತೀಕ್ಷ್ಣವಾಗಿ ಮಾತಾಡ್ತಾರೆ ಅಂದ್ರೆ ನೀವು ಇದನ್ನ ಒಪ್ತಿರಮ್ಮ ಒಬ್ಬ ತಾಯಿಯಾಗಿ ಯಾವ್ದೋ ಆಸೆಗೆ ಯಾರ್ದೋ ಆರೋಗ್ಯದ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಇವರು ಮನುಷ್ಯತ್ವ ಇದೆಯಾ ಇವ್ರಿಗೆ ಹೇಳಿ ನೀವು ಒಬ್ರು ತಾಯಿ ನಾನು ಮಾತಾಡ್ತಾರ ತಪ್ಪಾ ಸರಿನಾ ಅಲ್ಲಮ್ಮ ದುಡ್ಡುಗೋಸ್ಕರ ಏನ್ ಬೇಕಾದ್ರು ಮಾತಾಡ್ಬೋದಮ್ಮ ಅಲ್ಲಮ್ಮ ಮತ್ತೆ ಏನಕ್ಕೆ ಆರೋಗ್ಯ ಕುರ್ಚಿ ಬಿಡ್ಲಿಲ್ಲ ಅಂದ್ರೆ ಆರೋಗ್ಯ ಇವ್ರಿಗೆ ಏನಕ್ಕೆ ಕುರ್ಚಿ ವಿಷಯ ಇವರು ಸ್ವಾಮೀಜಿಗಳು ಪ್ರಚಾರ ಮಾಡ್ಬೇಕು ಧರ್ಮ ಪ್ರಚಾರ ಮಾಡ್ಬೇಕು ಇವ್ರಗ್ ರಾಜಕೀಯ ಏನಕ್ಕಮ್ಮ ಆಮೇಲೆ ಇನ್ನೊಬ್ರು ಆರೋಗ್ಯದ ಬಗ್ಗೆ ಕೆಟ್ಟದಾಗ ಮಾತಾಡಕೆ ಇವ್ರಿಗೆ ಯಾರು ಹಕ್ಕು ಕೊಟ್ಟಿದ್ದಾರೆ ಅಲ್ಲ ನಾನು ನೋಡಿ ನೀವು ನಮ್ಮ ತಾಯಿ ಇದ್ದಂಗೆ ನಾನು ನಿಮಗ್ ಕೇಳ್ತಾ ಇದ್ದೀನಿ ಅವ್ರು ಮಾತಾಡಿರೋ ಸರಿನಾ ತಪ್ಪ ನೀವೇ ಹೇಳಿ ಹಾ ಇವಾಗ ಮಾತಾಡ್ಬಿಟ್ಟು ನಿಮ್ಗೆ ಫೋನ್ ಅವರು ಹಾ ದಯಮಾಡಿ ಅವ್ರನ್ನ ಭೇಟಿ ಆಗ್ಬೇಕಮ್ಮ ದಯಮಾಡಿ ನಮಗ್ ಕಾಲ್ ಮಾಡಕ್ ಹೇಳ್ರಮ್ಮ ಅದು ಆರೋಗ್ಯದ ಬಗ್ಗೆ ಎಲ್ಲ ಏನು ಕೇಳ್ಬೇಕು ನಮ್ಗೊಂಚೂರು ಭಯ ಆಗ್ತಾ ಇದೆ ಅವ್ರ ಅಭಿಮಾನಿಗಳಾಗ ನಮ್ಗೆ ಆಯ್ತಮ್ಮ ಒಳ್ಳೇದಾಗ್ಲಿ